ನನ್ನ ಜನ್ಮದಿನಕ್ಕೆ ಇಡೀ ಮುಲ್ಬಾಲ್ ತಾಲೂಕಿನ ಹಾಗೂ ಕೋಲಾರ ಜಿಲ್ಲೆಯ ನಮ್ಮ ಮುಲ್ಬಾಲ್ ತಾಲೂಕಿನ ಪ್ರತಿಯೊಂದು ಹೋಬಳಿಯ ಹಳ್ಳಿಗಳಿಂದ ನಮ್ಮ ಬಿ ಜೆ ಪಿಯ ಕಾರ್ಯಕರ್ತರಾಗಿರ್ಬೋದು ಜೆ ಡಿ ಎಸ್ ನ ಕಾರ್ಯಕರ್ತರಾಗಿರ್ಬೋದು ಯಾವುದೇ ಭೇದ ಭಾವ ಯಾವುದೇ ರಾಜಕೀಯ ವ್ಯತ್ಯಾಸಗಳನ್ನ ಇಟ್ಕೊಳ್ದಿರ ಇವತ್ತು ನನ್ನ ಈ ಒಂದು ಹುಟ್ಟು ಹಬ್ಬಕ್ಕೆ ನಾನೇನೊಂದು ಕರೆ ಕೊಟ್ಟು ನಾನೊಂದು ಆಹ್ವಾನ ಮಾಡಿದ್ದೆ ಈ ಒಂದು ಸ್ವಾಗತಕ್ಕೆ ಅಭೂತಪೂರ್ವಕವಾಗಿ ಇಷ್ಟೊಂದು ಜನ ಸಮೂಹ ಬಂದು ನನಗೆ ಈ ಒಂದು ಜನ್ಮದಿನಕ್ಕೆ ಆಶೀರ್ವಾದ ಮಾಡಿ ನನಗೆ ಈ ಒಂದು ಸನ್ಮಾನಗಳನ್ನು ಮಾಡಿರ್ತಕ್ಕಂಥ ಮುಲ್ಬಾಲ್ ತಾಲೂಕಿನ ನನ್ನ ಪ್ರೀತಿಯ ಮೋದಿಯ ಅಭಿಮಾನಿಗಳಿಗೆ ಮೋದಿಯ ನಾಯಕತ್ವಕ್ಕೆ ಜೈ ಎನ್ನುವ ಎಲ್ಲ ನನ್ನ ಸ್ನೇಹಿತರಿಗೆ ನನ್ನ ಧ ಧನ್ಯವಾದಗಳನ್ನ ನಾನು ಹೇಳ್ತಾ ಇದ್ದೀನಿ ಏನಿವತ್ತು ನಾನು ಇವತ್ತು ಮುಲ್ಬಾಲ್ ತಾಲೂಕಲ್ಲಿ ನಾನು ಹುಡ್ಗಬ್ಬ ಮಾಡ್ಕೊಡ್ತಾ ಇದ್ದೀನಿ ಅಂತಂದ್ರೆ ಒಂದಷ್ಟು ನಿಮ್ಗೆಲ್ಲಾನು ಏನೋ ಒಂದು ಎಲ್ಲೋ ಒಂದ್ ಕಡೆ ಯಾಕೆ ಈ ಒಂದು ರೀತಿಯಲ್ಲಿ ಉಡ್ಲಬ್ಬ ಮಾಡ್ಕೋಬೇಕು ಸಾರ್ವಜನಿಕವಾಗಿ ಅಂತೇಳಿ ನಿಮ್ಮಲ್ಲಿ ಒಂದು ಪ್ರಶ್ನೆ ಬರ್ಬೋದು ಆದ್ರೆ ನನ್ನ ಹುಟ್ಟು ಹಬ್ಬ ಅನ್ನೋದು ಇದೊಂದು ಅಹ್ ಇಷ್ಟೊಂದು ಕಾರಣ ಅಷ್ಟೇನೆ ಆದ್ರೆ ನನ್ನ ಒಂದು ಭಾವನೆ ಏನಪ್ಪಾ ಅಂತಂದ್ರೆ ಇಡೀ ದೇಶವೇ ಪ್ರಪಂಚವೇ ಒಪ್ಕೊಂಡಿರುವಂತ ಈ ನಮ್ಮ ನಾಯಕ ಮೋದಿ ಅವ್ರನ್ನ ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮತ್ತೊಂದು ಸಾರಿ ಪ್ರಧಾನ ಮಂತ್ರಿಗಳನ್ನಾಗಿ ಆಯ್ಕೆ ಮಾಡಬೇಕು ಅಂತಂದ್ರೆ ಈ ಒಂದು ಹುಟ್ಟು ಹಬ್ಬನ ನೆಪವಾಗಿ ಇಟ್ಕೊಂಡು ಎಲ್ಲಾ ಕಾರ್ಯಕರ್ತರುಗಳಿಗೆ ಒಂದು ಊಟದ ವ್ಯವಸ್ಥೆಯನ್ನ ನಾನು ಮಾಡಿರ್ತಕ್ಕಂಥ ಇವತ್ತು ಇದೇ ತರ ನಮ್ಮ ಮುಲ್ವಾ ತಾಲೂಕಲ್ಲಿ ಈ ಒಂದು ಒಗ್ಗಟ್ಟಿನ ಸಂಕೇತ ನಾವು ಇದೇ ಪ್ರತಿ ವರ್ಷನೂ ನಾವು ಇದೇ ತರನ ಜೊತೆ ಇರ್ಬೇಕು ಎಲ್ರೂ ಒಗ್ಗಟ್ಟಾಗಿರ್ಬೇಕು ಅನ್ನೋದು ನನ್ನ ಒಂದು ಈ ಒಂದು ಭಾವನೆ ಸೊ ಹಾಗಾಗಿ ಇವತ್ತು ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನರೇಂದ್ರ ಮೋದಿ ಅವರ ಒಂದು ಎಲೆಕ್ಷನ್ ಇದೆ ಎಂ ಪಿ ಎಲೆಕ್ಷನ್ ಇದೆ ಲೋಕಸಭೆ ಚುನಾವಣೆ ಈ ಲೋಕಸಭೆ ಚುನಾವಣೆಯಲ್ಲಿ ಪ್ರತಿಯೊಬ್ರು ಕಾಲಿಗೆ ಚಕ್ರ ಕಟ್ಕೊಂಡು ಪ್ರತಿಯೊಂದು ಹಳ್ಳಿನೂ ಓಡಾಡಿ ಪ್ರತಿಯೊಬ್ಬರಿಗೂ ಇವತ್ತು ನಡೀತಾ ಇರೋ ನಡೀತಾ ಇರ್ತಕ್ಕಂಥ ವಿದ್ಯಮಾನದ ಬಗ್ಗೆ ಮುಂದೆ ಇರ್ತಕ್ಕಂಥ ಒಂದು ಇತಿಹಾಸವನ್ನು ತಿಳಿಸುವಂತ ಜವಾಬ್ದಾರಿ ನಮ್ಮೆಲ್ಲರ ಯುವಕರ ಹೆಗಲ ಮೇಲೆ ನಾವು ಇಟ್ಕೊಂಡು ಇವತ್ತು ಪ್ರತಿಯೊಂದು ಹಳ್ಳಿನೂ ನಾವು ಹೋಗ್ಬೇಕು ಪ್ರತಿಯೊಂದು ಮನೆಯ ಬಾಗಿಲು ನಾವು ತಟ್ಟಿ ಈ ಒಂದು ನರೇಂದ್ರ ಮೋದಿಯವರ ಏನು ಒಂದು ಆ ಸೇವೆ ಇದೆ ಈ ದೇಶಕ್ಕೆ ಇದ್ರ ಬಗ್ಗೆ ನಾವು ವಿಸ್ತಾರವಾಗಿ ಹೇಳಿ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮತ್ತೊಮ್ಮೆ ಪ್ರಧಾನಮಂತ್ರಿಗಳನ್ನಾಗಿ ಮೋದಿ ಅವರನ್ನ ಆಯ್ಕೆ ಮಾಡ್ಬೇಕು ಅನ್ನೋದು ನನ್ನ ಉದ್ದೇಶ ಅಂತ ಹೇಳ್ತಾ ಮತ್ತೊಂದು ಸಾರಿ ಈ ಒಂದು ಎಲ್ಲಾ ಜನಸಮೂಹ ಬಂದು ಈ ಒಂದು ನನ್ನ ಹುಟ್ಟು ಹುಟ್ಟಬ್ಬಕ್ಕೆ ಆಶೀರ್ವಾದ ಮಾಡಿರ್ತಕ್ಕಂತ ನಿಮ್ಗೆಲ್ಲರಿಗೂ ನನ್ನ ಮನಸ್ಫೂರ್ತಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ ಆ ಸರ್ ಇದು ಹುಡ್ಗೀರ ಏಜ್ ಕೇಳ್ಬಾರ್ದು ಹುಡುಗರು ಸಂಬಳ ಕೇಳ್ಬಾರ್ದು ಅಂತಾರೆ ಅಲ್ವಾ ಮತ್ತೆ ಇದು ಒಳ್ಳೆ ಒಂದು ಕ್ವಶನ್ ಪ್ರತಿಯೊಬ್ರು ಚಿಕ್ಕ ಹುಡುಗ ಚಿಕ್ಕ ಹುಡುಗ ಅಂತಾರೆ ಆದ್ರೆ ನನಗೆ ಇವತ್ತು ಮೂವತ್ ವರ್ಷದ ಹುಟ್ಟದ ಹಬ್ಬ ಹುಟ್ಟದ ಹಬ್ಬ ನನಗೆ ತುಂಬಾ ಖುಷಿ ಆಗುತ್ತೆ ನಮ್ಮ ತಾಲೂಕಲ್ಲಿ ಬಿಜೆಪಿ ಸಂಘಟನೆ ಬಿಜೆಪಿಯ ಕಾರ್ಯಕರ್ತರು ಅಪಾರವಾದ ಸಂಖ್ಯೆಯಲ್ಲಿ ಇದ್ದಾರೆ ಅದಕ್ಕೆ ಸಾಕ್ಷಿನೇ ಇವತ್ತು ನನ್ನ ಹುಟ್ಟದಬ್ಬ ನಾನು ಬರೀ ಒಂದು ಕರೆ ಕೊಟ್ಟಿದ್ದಷ್ಟೇನೆ ಒಂದು ಫೋನ್ ಮಾಡಿ ನಾನು ಹೇಳಿದಷ್ಟೇನೆ ಮತ್ತೊಂದು ಎಷ್ಟೋ ಜನ ಕಾರ್ಯಕರ್ತರು ನಾನು ಹೇಳಿಲ್ಲ ಅಂತಂದ್ರು ಜಸ್ಟ್ ಒಂದು ವಾಟ್ಸಪ್ ಮೆಸೇಜ್ ನೋಡಿ ಇನ್ನಷ್ಟು ಮತ್ತೊಂದು ಕಾರ್ಯಕರ್ತರು ಬೇರೆ ಕಾರ್ಯಕರ್ತರು ಈ ತರ ಸದಸ್ಯನ್ ಬರ್ತಡೇ ಇದೆ ನಾವೆಲ್ಲ ಹೋಗ್ಬರ್ಬೇಕು ಬಿಜೆಪಿ ಒ ಬಿ ಸಿ ಅಧ್ಯಕ್ಷರದು ಅಂತ ಹೇಳಿದಾಗ ಅವರ ಒಂದು ಕಿವಿ ಮಾತುಗೂ ಹೂ ಹೂಗೊಟ್ಟಿ ಈ ಒಂದು ಕಾರ್ಯಕ್ರಮ ಬಂದಿರತಕ್ಕಂತ ಎಲ್ಲರಿಗೂ ನನ್ನ ಮನಸ್ಪೂರ್ತಿಯಾಗಿ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ ಆ ಸರ್ ಆಕ್ಚುಲಿ ನಾನು ಒಂದು ಐನೂರು ಜನಕ್ಕೆ ನಾ ಊಟದ ವ್ಯವಸ್ಥೆ ಮಾಡ್ಬೇಕು ಅಂತ ನಾನು ಅನ್ಕೊಂಡಿದ್ದೆ ಅದು ದಿನೇ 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 ಅವರ ಒಂದು ನಾನು ಒಂದು ಇನ್ವೆಂಟ್ ಮಾಡ್ದಾಗ ಅವರೊಂದು ಭಾವನೆ ಗೊತ್ತಾಗ್ಬಿಡುತ್ತೆ ಇವರು ಬರ್ತಾರ ಬರಲ್ವಾ ಬರೋದಾದ್ರೆ ಎಷ್ಟು ಜನ ಕರ್ಕೊ ಬರ್ಬೋದು ಅನ್ನೋದು ಅವರೊಂದು ಮಾತಲ್ಲಿ ಅವ್ರ ಒಂದು ವಾಯ್ಸಲ್ಲಿ ಗೊತ್ತಾಗ್ಬಿಡುತ್ತೆ ಆ ಒಂದು ಲೆಕ್ಕಾಚಾರ ಮಾಡ್ಕೊಂಡು ನಾನು ಇವತ್ತು ಎರಡು ಸಾವಿರ ಜನಕ್ಕೆ ವೆಜ್ ನಾನ್ ವೆಜ್ ನಾನು ಊಟದ ವ್ಯವಸ್ಥೆ ಖಂಡಿತವಾಗ್ಲು ನೀವು ನೋಡ್ತಾ ಇದೀರಾ ಬಂದಿದ್ದಾರೆ ಇನ್ನು ಬರ್ತಾನು ಇದಾರೆ ಇನ್ನೂ ಬರ್ಲಿ ಊಟ ಖಾಲಿ ಮತ್ತೆ ಇನ್ನೊಂದಷ್ಟು ಬೇಕಾದರೂ ಊಟ ಮಾಡಿಸ್ತೀನಿ ಅಡಿಗೆ ಮಾಡಿಸ್ತೀನಿ